ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಸನ್ನಿಧಿಯಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯ ಅಂಗವಾಗಿ ಶ್ರೀ ಕದ್ರಿ ಮಂಜುನಾಥೇಶ್ವರ ದೇವಾಲಯದ ಆವರಣದಿಂದ ಮಧೂರು ದೇವಾಲಯಕ್ಕೆ ಮ್ಯಾರಥಾನ್ ಓಟ ನಡೆಯಿತು. ಸರಿಸುಮಾರು ಅರವತ್ತು ಕಿಲೋಮೀಟರ್ ಅಂತರವನ್ನ ಭಕ್ತ ಯುವ ಮನಸ್ಸು ಕ್ರಮಿಸಬೇಕಾದ ದೂರ. ಮ್ಯಾರಥಾನ್ ಓಟವನ್ನ ಎಂಎಲ್ಸಿ ಕಿಶೋರ್ ಕುಮಾರ್ ಬೊಟ್ಯಾಡಿ ಉದ್ಘಾಟಿಸಿದ್ದು, ಬಳಿಕ ಮಾತನಾಡಿದ ಇವರು, ಯುವ ಮನಸ್ಸುಗಳು ಇಂದು ಹಾದಿಯನ್ನ ತಪ್ಪುತ್ತಿದೆ. ಈ ಸಂದರ್ಭದಲ್ಲಿ ಇಂತಹ ಯುವಕರ ದೇವಾಲಯದ ಕಡೆಗಿನ ಮ್ಯಾರಥಾನ್ ಓಟವು ಇತರ ಯುವಕರಿಗೂ ಪ್ರೇರಣೆ ನೀಡುವಂಥದ್ದು. ಇದು ಯಶಸ್ವಿಯಾಗಿ ನಡೆಯಲಿ ಎಂದು ಹಾರೈಸಿದ್ರು. ಇನ್ನು ಮಧೂರು ಸಿದ್ಧಿವಿನಾಯಕ ದೇವಸ್ಥಾನದ ಟ್ರಸ್ಟ್ ಸದಸ್ಯರು ಮಾತನಾಡಿ, ದಕ್ಷಿಣ ಕನ್ನಡಕ್ಕೂ ಕಾಸರಗೋಡಿಗೂ ಅವಿನಾಭಾವ ಸಂಬಂಧವಿದೆ. ಇಲ್ಲಿನ ಕದ್ರಿ ದೇಗುಲಕ್ಕೆ ಅದರದ್ದೇ ಆದ ಐತಿಹ್ಯ ಇದೆ. ಹಾಗೆ ಇತಿಹಾಸ ಪ್ರಸಿದ್ಧ ಮಧೂರು ದೇವಾಲಯಕ್ಕೆ ಇಲ್ಲಿನಿಂದಲೇ ಪ್ರಚಾರ ಸಿಗಬೇಕೆನ್ನುವುದು ನಮ್ಮೆಲ್ಲರ ಅಭಿಲಾಷೆ. ಇನ್ನು ಮ್ಯಾರಥಾನ್ ಓಟಗಾರ ಮಾತನಾಡಿ, ನಮಗೆ ದೇಶ ಸೇವೆ ಮಾಡಬೇಕೆನ್ನುವ ಆಸೆ ಇದೆ. ಹಾಗಾಗಿ ಊರಿನಲ್ಲಿ ಓಟದ ಸ್ಪರ್ಧೆ ಆಗಾಗ ಮಾಡ್ತಾ ಇದ್ವಿ. ನಮ್ಮ ಹರಕೆ ಈಡೇರಿಸಲು ನಮ್ಮ ಮ್ಯಾರಥಾನ್ ದೇವಾಲಯದ ಕಡೆಗೆ ಸಾಗಲಿದೆ. ಭವಿಷ್ಯತ್ತಿನಲ್ಲಿ ಸೇನೆಗೆ ಸೇರುವ ಅಭಿಲಾಷೆ ಈಡೇರಿಸಲು ಗಣಪನಲ್ಲಿ ಬೇಡುವೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ದೇವಾಲಯದ ಆಡಳಿತ ಮಂಡಳಿ ಸೇರಿದಂತೆ ಅದರ ಸದಸ್ಯರು ಉಪಸ್ಥಿತರಿದ್ದರು.
ಮಧೂರು ಮದನಂತೇಶ್ವರ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಏಪ್ರಿಲ್ ಏಳರ ತನಕ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಇವತ್ತೊಂದು ಅತ್ಯಂತ ಒಂದು ಶ್ರದ್ಧೆಯ ಕಾರ್ಯಕ್ರಮ. ನಾನು ಯುವಕರು ಸುಮಾರು ಆರೇಳು ಜನ ಯುವಕರು ಇಲ್ಲಿಂದ ಮ್ಯಾರಥಾನ್ ಹೋಗ್ಲಿಕ್ಕಿದ್ದಾರೆ. ದೇವಸ್ಥಾನದ ಈ ಕಾರ್ಯಕ್ರಮದ ಪ್ರಯುಕ್ತ ಸುಮಾರು ಅರವತ್ತು ಕಿಲೋಮೀಟರ್ ಮ್ಯಾರಥಾನ್ ಓಡುವಂತ ಅಷ್ಟು ಸುಲಭದ ಕೆಲಸ ಅಲ್ಲ. ಕದ್ರಿ ಮಂಜುನಾಥೇಶ್ವರ ಮತ್ತೆ ಮಧೂರು ಮಹಾಗಣಪತಿ ದೇವರು ಅವರಿಗೆ ಆ ಶಕ್ತಿಯನ್ನು ಕೊಡಲಿ. ಆ ಮುಖಾಂತರ ದೇವರ ಈ ಪವಿತ್ರ ಕಾರ್ಯದಲ್ಲಿ ಅವರೊಂದು ಅತ್ಯಂತ ವಿಭಿನ್ನವಾದ ಮತ್ತೆ ತಮ್ಮ ದೇಹವನ್ನ ಯಾವ ರೀತಿ ಅರವತ್ತು ಕಿಲೋಮೀಟರ್ ಸುಲಭದ ಕೆಲಸ ಅಲ್ಲ, ದೇವರ ಆಶ್ರಯದಲ್ಲಿ ಮಾಡಬೇಕು. ಅದಕ್ಕೋಸ್ಕರ ಎಲ್ಲ ಯುವಕರಿಗೆ ಆ ಭಗವಂತ ಶಕ್ತಿ ಕೊಡ್ಲಿ.
ನಮಸ್ತೆ, ನಾನು ಸುನಿಲ್ ಕುಮಾರ್ ಅಂತೇಳಿ ನನ್ನ ಹೆಸರು. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿನಾಯಕ ಕ್ಷೇತ್ರದಲ್ಲಿ ಇದೇ ಬರುವ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ನಡೆಯಲಿದೆ. ಸುಮಾರು ಮೂವತ್ತ್ಮೂರು ವರ್ಷದ ನಂತರ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ಕ್ಷೇತ್ರದಲ್ಲಿ ನಡೆಯುತ್ತಿದೆ. ಕಾಸರಗೋಡು ಹಾಗೂ kerala ರಾಜ್ಯದಲ್ಲಿರುವ ದೇವಸ್ಥಾನವಾದರೂ ಈ ದೇವಸ್ಥಾನದ ಭಕ್ತರ ವ್ಯಾಪ್ತಿ ನಮ್ಮ ರಾಜ್ಯದ ಗಡಿ ಮೀರಿ ಕೂಡ ಇದೆ. ಕರ್ನಾಟಕದ ಭಾಗದಲ್ಲಿಯೂ ಹೆಚ್ಚಿನ ಭಕ್ತರಿದ್ದಾರೆ. ಈ ಮೂಡಪ್ಪ ಸೇವೆ ಹಾಗೂ ಬ್ರಹ್ಮಕಲಶದ ಪ್ರಚಾರಾರ್ಥವಾಗಿ ನಾವಿವತ್ತು ಪಬ್ ಅನೇಕ ಸಬ್ ಕಮಿಟಿಗಳಿವೆ, ಈ ಮೂವತ್ತು ಸಬ್ ಕಮಿಟಿಗಳಿವೆ. ಅದರಲ್ಲಿ ಪಬ್ಲಿಸಿಟಿ ಕಮಿಟಿ ಅಂತ ಇದೆ. ಅವರ ಪ್ರಚಾರಾರ್ಥವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆ ಸಮಿತಿಯವರು ಹಂಚಿಕೊಂಡಿದ್ದಾರೆ. ಈ
ಎಂಕೊಂಜಿ ಪ್ಲಾನ್ ಇತ್ತು ನಿಂಚ ಬೆಲ್ಪೊಡು ಎಂಗ್ಲ ಅಲ್ಪ ಊರುಡು ಒಂಜಿ ಚಾಲೆಂಜ್ ಉಂಡು, ಇಂಚ ಒಂಜಿ ಕಾಸು ಕಟ್ಟದು ಬೆಟ್ಟಿಂಗ್ ಪಾಡ್ದು ಚಾಲೆಂಜ್ ಇತ್ತು. ನಾವು ಅವು ಐನ್ ಸಾವಿರ ಮೂರು ಸಾವಿರ ಬೊಕ ಚಿಕನ್ ಮಂದಿ ಬಿರಿಯಾನಿ ಪೂರ ಬಯಸಿ ಅಂಚ ಎಂಕ್ಲು ದೇವರನ್ನ ನೆಟ್ಟಿ ಬಿದಾಡ್ನಿ. ದೇವರ ನಿಂತದೆ ದೇವರ ನಿಂತದೆ ದಾಲ ಚಾಲೆಂಜ್ ಬುಡ್ಚಿಪ್ಪ. ಬೊಕ ಎಂಕ್ಲು ಪೂರ ಆರ್ಮಿಗೆ ಪೂರ ಟ್ರೈ ಮಲ್ತೊಂದುಲ್ಲ. ಆರ್ಮಿ ಇಡ್ಲ ಒಂದೊಂಜಿ ಪರಕೆ ಪರಕಲತ್ತು ಪಿದಾಡ್ನಿ ಮಂಜುನಾಥ ದೇವರನ್ನ ನೆಂತ ನೆಂತ ಕದ್ರಿಡ್ದು ಪಿದಾಡ್ಕಂದಂತ. ಬೊಕ ಮಧುಡಿತ ಬ್ರಹ್ಮಾಸ್ತ್ರ ಒಂದುಂಡು ಮಲ್ಲ ಮಲ್ಲೇಟ ಒಂದುಂಡು. ಬೊಕ ಅವನೆಂತ ಪಿದಾಡಿಯ ಏನ್ ಮೆಕ್ಲೆ ಪೂರ ಕಾಲ್ ಮಲ್ತೆ ಕಾಲ್ ಮಲ್ತೆ ಕೇಂಡೆ ಇಂತ ಬೆಳ್ತೊಂದಿಲ್ಲ ಬರ್ಪಾಂಡ ಮೆಕ್ಲು ಓಕೆ ಅಂತ ಬಂಡಿರು. ಫಸ್ಟ್ ಏಟ್ ಓಕೆ ಅಂತ ಬಂಡಿರು.